ದೇವಸ್ಥಾನದ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜಲಾಭಿಷೇಕ ಕಾರ್ಯಕ್ರಮವನ್ನು ನಡೀತದೆ. 6 ದಿವಸ ಪ್ರವಚನ ಮಾಡಿ ಇವತ್ತು ನಿನ್ನೆ ಮುಕ್ತಾಯ ಸಮಾರಂಭ ಮಾಡಿ ಇವತ್ತು ಜಲಾಭಿಷೇಕ ಕಾರ್ಯಕ್ರಮವನ್ನು ಇರ್ತದೆ ಮತ್ತು ಖಾಂಡ್ ಕೂಡ ಇರ್ತದೆ. ಒಗ್ಗೈಗಳಿಗೆ ಸನ್ಮಾನ ಕೂಡ ಇವತ್ತು ನಾವು ಮಾಡಿ ಕಳಿಸ್ತಿದ್ದೇವೆ ನಮ್ಮ ಜಗತ್ ಬಡಾವಣೆಯಿಂದ.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದ್ರಿ?
ಇದು ಸುಮಾರು ಒಂದು 45 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಏನೇನ್ ಕಾರ್ಯಕ್ರಮ ಮಾಡಲಾಗ್ತದೆ?
ಅದೇ ಪ್ರವಚನ, ಜಲಾಭಿಷೇಕ ಮತ್ತು ದಿನನಿತ್ಯ ಪ್ರಸಾದ ಮತ್ತು ಇವತ್ತಿನ ದಿವಸದಿಂದ ಖಾಂಡ್ ಅಂತೇಳಿ ಮಾಡ್ತೀವಿ ನಾವು.
ನಮ್ಮ ಹೆಸರು?
ನನ್ನ ಹೆಸರು ಚಂದ್ರಕಾಂತ್ ಖೆಂಡೆ ಅಂತ ಹೇಳಿ.
ಇವತ್ತಿನ ಕಾರ್ಯಕ್ರಮ
ಏಳು ಕೋಟಿಗಳು ಕೋಟಿಗೆ, ಏಳು ಕೋಟಿಗಳು ಕೋಟಿಗೆ, ಶಿವಾಯ ಕೋಟಿ ಲಿಂಗದ ಮಾತಾಡಬ್ರು. ಏಳು ಕೋಟಿಗಳು ಕೋಟಿಗೆ, ಏಳು ಕೋಟಿಗಳು ಕೋಟಿಗೆ
ಮಾಡ್ತಾರೆ. ಇದ್ರ ಬಗ್ಗೆ ಮಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಕಲ್ಬುರ್ಗಿ ನಗರದ ಜಗತ್ ಬಡಾವಣೆಯ ನಮ್ಮ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ನಾವು ಅತಿ ವಿಜೃಂಭಣೆಯಿಂದ ಸರ್ಪುಳಿ ಹರಿಯುವುದು ಮತ್ತು 7 ದಿನವ ಸತತವಾಗಿ ಪ್ರವಚನ ಕಾರ್ಯಕ್ರಮ ಆಯಿತು. ದಿನಾಲೂ ವಿಧ ವಿಧವಾದ ಪ್ರಸಾದವನ್ನು ನಾವು ಮಾಡಿ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇವತ್ತಿನ ದಿವಸ ಬೆಳಗ್ಗೆ ಬಾವಿ ಕಟ್ಟಿ ಬುಕ್ ಸ್ಟಾಲ್ ಹತ್ತಿರವಿರುವ ಬಾವಿಯಲ್ಲಿ ನೀರು ತಗೊಂಡು ಹೆಣ್ಣು ಮಕ್ಕಳು ಹಾಗೂ ತಾಯಂದಿರು ಸೇರಿಕೊಂಡು ಜಲ ಕುಂಭ ತಗೊಂಡು ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ಮೈಲಾರಲಿಂಗೇಶ್ವರಕ್ಕೆ ಜಲಾಭಿಷೇಕ ಮಾಡಿ ಈಗ ಪ್ರಸಾದ ಹಾಗೂ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶರಣು ಖಾನಾಪುರ್.
ಮೈಲಾರಲಿಂಗೇಶ್ವರ ದೇವಸ್ಥಾನ ಜಲಾಭಿಷೇಕ ಮಹೋತ್ಸವ 41 ವರ್ಷನೇ ಕಾರ್ಯಕ್ರಮ ಇವತ್ತು. ಸುಮಾರು 40 ವರ್ಷಗಳಿಂದ ಈ ಕಾರ್ಯಕ್ರಮ ನಡ್ಕೊಂಡಿದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ಮೈಲಾರ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ 1981ರಲ್ಲಿ ನಾವು ಪ್ರಾರಂಭ ಮಾಡಿ ಇಲ್ಲಿವರೆಗೆ 45 ವರ್ಷಗಳಾಯಿತು. ಪ್ರತಿಯೊಂದು ವರ್ಷ ಈ ಮೈಲಾರ ದೇವಸ್ಥಾನ ಮೂರ್ತಿ ಸ್ಥಾಪನೆ ಮಾಡಿ, ಹೊಸ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಇವತ್ತು 41 ವರ್ಷ ಜಲಾಭಿಷೇಕ 41 ವರ್ಷದಿಂದ ನಡೀತಾ ಇದೆ. ದೊಡ್ಡ ಪ್ರಮಾಣದಲ್ಲಿ ಜನರ ಸಹಾಯ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತದೆ. ಬೇರೆ ಯಾವ ಬಡಾವಣೆಯಲ್ಲಿ ಈ ಪ್ರಕಾರದ ಕಾರ್ಯಕ್ರಮ ಆಗೋದಿಲ್ಲ. ಆದ ಕಾರಣ ಇವತ್ತಿನ ದಿವಸದ ಕಾರ್ಯಕ್ರಮ ಜಲಾಭಿಷೇಕ ಮಹೋತ್ಸವ 41ನೇ ಜಲಾಭಿಷೇಕ ಮಹೋತ್ಸವ ಇದು ಇವತ್ತಿನ ದಿವಸದ್ದು. ನಿಜವಾಗಿ ಜನರ ಸಹಾಯ ಸಹಕಾರ ಎಲ್ಲ ನಮ್ಮ ಇನ್ನು ಈ ಮುಖ್ಯವಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ ನಾವು ಮೊದಲು ಮಾಡ್ಕೊಂಡು ಬಂದಿದ್ದೇವೆ. 81ರಿಂದ ಈ ಜೀರ್ಣೋದ್ಧಾರ ಕಾರ್ಯಕ್ರಮ ನಡೀತಾ ಇದೆ. ಅದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಕೆಲಸ ನಡೀತಾ ಇದೆ. ಇದಕ್ಕೆಲ್ಲರೂ ಸಹಾಯ ಸಹಕಾರ ತಾವು ಕೊಡಬೇಕಾಗಿ ನನ್ನ ವಿನಂತಿ.